ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ನಡೆದ ಸರಣಿ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಶಿಗ್ಗಾಂವಿ ಪೊಲೀಸರು ಕಳ್ಳರನ್ನು ಹಿಡಿಯಲು ಯಶಸ್ವಿಯಾಗಿದ್ದಾರೆ. ಹಾವೇರಿ ಎಸ್ಪಿ ಹೌಸುಕುಮಾರ್ ಇವರ ಮಾರ್ಗದರ್ಶನದಲ್ಲಿ ಪೊಲೀಸರು ತಂಡವನ್ನು ರಚಿಸಿ ಕಳ್ಳರ ಬೇಟೆಗಾಗಿ ಬಲಿ ಬೀಸಿದ್ರು. ಇದೀಗ ಶಿಗ್ಗಾಂವಿ ಪೊಲೀಸರ ಈ ಕಾರ್ಯಕ್ಕೆ ಪ್ರಶಂಸೆ ವ್ಯಕ್ತವಾಗುತ್ತಿದೆ. ಬಂಧಿತ ಆರೋಪಿಗಳಿಂದ ಮೂರು ಸ್ಟುಡಿಯೋ ಕ್ಯಾಮೆರಾಗಳು, ಎರಡು ಬೈಕ್ಗಳು, ಒಂದು ಲ್ಯಾಪ್ಟಾಪ್, ಒಂದು ಆಪಲ್ ಫೋನ್ ಹಾಗೂ ಇನ್ನೊಂದು ಆಂಡ್ರಾಯ್ಡ್ ಫೋನ್ ಅನ್ನು ವಶಪಡಿಸಲಾಗಿದೆ. ಆರೋಪಿತರು ಯಾದಗಿರಿ ಜಿಲ್ಲೆಯ ದೇವದುರ್ಗ ತಾಲೂಕಿನ ಸಂಗಮೇಶ್ ಬಸವರಾಜ್ ಬಿರಾದರ್ ಇಪ್ಪತ್ತೊಂದು ವರ್ಷ, ಬಸವರಾಜ್ ಸಿದ್ದಪ್ಪ ಸಿದ್ದಯ್ಯ ಸ್ವಾಮಿ ಹಿರೇಮಠ್ ಹತ್ತೊಂಬತ್ತು ವರ್ಷ ಎಂದು ಗುರುತಿಸಲಾಗಿದೆ. ಕಾರ್ಯಾಚರಣೆಯಲ್ಲಿ ಹೆಚ್ಚುವರಿ S P Gopal C, D Y S P Manjunath G ಮಾರ್ಗದರ್ಶನದಲ್ಲಿ Shiggaon C P I Sridevi Patil, P S I P F Nirulli, P S I Uma Patil, police ಠಾಣೆಯ ಸಿಬ್ಬಂದಿಗಳು ಪಿಆರ್ ಕೊಳ್ಳೂರ್, ವೆಂಕಟೇಶ್, ಮಂಜುನಾಥ್ ಲಮಾನಿ, ಯಲ್ಲಪ್ಪ ಕೂರಿ, ಬೀರಪ್ಪ ಕಳ್ಳಿಮನಿ, ಆನಂದ್ ದೊಡ್ಡಮನಿ, ಎಂಬಿ ಸಾತಣ್ಣನವರ್, ಸಂಜು ರಾಯಣ್ಣ, ಯಲ್ಲಪ್ಪ ತಳವಾರ್ ಹಾಗೂ ಎಸ್ಪಿ ಕಚೇರಿಯ ತಾಂತ್ರಿಕ ವಿಭಾಗದ ತಂಡವನ್ನು ರಚನೆ ಮಾಡಿ ಪ್ರಕರಣವನ್ನು ಭೇದಿಸಲು ಯಶಸ್ವಿಯಾಗಿದ್ದಾರೆ.
ಆರೋಪಿ.